GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಡಾಕ್ಟರ್ ರಾಜ್ಕುಮಾರ್ ಏನಿದ್ದಾರೆ, ಅವರ ಜೊತೆಗೆ ನಟಿಸಿದಂತ ಕಲಾವಿದರು ನಮ್ಮ ಕ್ಷೇತ್ರದಲ್ಲಿ ಇರುವಂತದ್ದು. ರಾಜ್ಕುಮಾರ್ ಅವರಿಗೆ ಒಳ್ಳೆ ಭವಿಷ್ಯವನ್ನು, ಅವರು ಸಿನಿಮಾ ರಂಗಕ್ಕೆ ಹೋದ್ರು, ಇವರು ನಮ್ಮ ರಂಗ ಕಲಾವಿದರಾಗಿ ರಂಗಭೂಮಿಯಲ್ಲಿ ಉಳ್ಕೊಂಡ್ರು. ಇವತ್ತು ಅವರ ಜೊತೆಯಲ್ಲಿ ನಟಿಸಿದಂತ ದುರ್ಗಾದಾಸರವರು ದೊಡ್ಡ ಕಲಾವಿದರು. ಹಾಗಾಗಿ ಇವತ್ತು ವಿಜಯನಗರ ಜಿಲ್ಲೆ ಇವತ್ತು ಕೂಡ್ಲಿಗಿಯಲ್ಲಿ ನೋಡಬಹುದು, ವಿಜಯನಗರದಲ್ಲಿ ಹೊಸಪೇಟೆನಲ್ಲಿ ನೋಡಬಹುದು, ಹಗರಿಬೊಮ್ಮನಹಳ್ಳಿ, ಹಡಗಲಿ, ಹರಪನಹಳ್ಳಿಯಲ್ಲಿ ವಿಜಯನಗರ ಜಿಲ್ಲೆ ಅಂತ ಹೇಳಿದ್ರೆ ಕಲೆಗೆ ಪ್ರೋತ್ಸಾಹವನ್ನು ಕೊಟ್ಕೊಂತ ಬಂದಿರುವಂತ ಈ ಭಾಗದ ಕಲಾವಿದರು ಮತ್ತು ಜನತೆ ಕೂಡ. ಬಂಧುಗಳೇ, ಇವತ್ತು ರಂಗಭೂಮಿ ಕಲೆ ಏನಾರ ಉಳಿದಿದೆಯಾ ಅಂತ ಹೇಳಿದ್ರೆ, ಇವತ್ತು ಈ ನಮ್ಮ ಹಳೆ ಕಲಾವಿದರು ಇದನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಜೊತೆಗೆ ಈ ನಶಿಸ್ತಾ ಇರುವಂತ ಇಂಥ ಆಧುನಿಕ ಯುಗದಲ್ಲಿ ಇದನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸವನ್ನ ನಮ್ಮ ಹಗರಿಬೊಮ್ಮನಹಳ್ಳಿಯ ಇವತ್ತು ನಮ್ಮ ಕೃಷ್ಣಮೂರ್ತಿಯವರು ಮತ್ತು ಅವರ ಜೊತೆ ಇರುವಂತಹ ತಂಡ ಅದನ್ನು ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಯಾವತ್ತೂ ಕೂಡ ಇದಕ್ಕೆ ನಾವು ಪ್ರೋತ್ಸಾಹವನ್ನು ಕೊಡುವಂತ ಕೆಲಸವನ್ನು ಮಾಡೋಣ.
2002-3ರಲ್ಲಿ ಈ ವೇದಿಕೆಯನ್ನ ಉದ್ಘಾಟನೆ ಮಾಡಿ ನಮಗೆ ಅರ್ಪಣೆ ಮಾಡಿರ್ತಕ್ಕಂಥವ್ರು ನೇಮರಾಜ್ ಸಾಹೇಬ್ರವರು. ಅವರಿಗೆ ನಮ್ಮ ಎಲ್ಲ ನಮ್ಮ ಬಂಧು ಬಳಗ ಮತ್ತು ನಂತರ ಈ ಸಮಿತಿಯ ಎಲ್ಲ ಸದಸ್ಯರು ಅವರಿಗೆ ಆಭಾರಿಯಾಗಿದ್ದೇವೆ. ಆದ್ರೆ ಒಂದನ್ನ ನಾನು ಮಾತ್ರ ಹೇಳ್ತೇನೆ, ನಮ್ಮೂರಿನಲ್ಲಿ ಅವ್ರು ಹೇಳ್ದಾಗೆ ಪ್ರತಿ ಹಳ್ಳಿಯಲ್ಲೂ ಕೂಡ ನಮ್ಮ ಕಲಾವಿದರಿದ್ದಾರೆ, ಆಮೇಲೆ ಸಾಹಿತಿಗಳಿದ್ದಾರೆ, ಪೋಷಕರಿದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ರಂಗಮಂದಿರ ಇಲ್ಲ. ದಯವಿಟ್ಟು ನಿಮಗೆ ಸುಮಾರು ಅವರು ಇದ್ದಾಗ 10 ಲಕ್ಷ ರೂಪಾಯಿಗಳನ್ನ ಕೊಡ್ತೀವಂತ ಹೇಳಿದ್ರು. ಬೇರೆ ಕಾರಣಗಳಿಂದ ಅದು ಕೊಡಕ್ ಆಗ್ಲಿಲ್ಲ. ಆ ಕಾರಣಕ್ಕೆ ಅದು ನಿಂತೋಯ್ತು. ಇಲ್ಲದೆ ಇದ್ದಿದ್ರೆ ಇವತ್ತು ರಂಗಮಂದಿರ ಇಲ್ಲೇನೆ ಇರ್ತಿತ್ತು. ಆದ್ರೆ ಅನಿವಾರ್ಯ ಕಾರಣಗಳಿಂದ ಅದು ಆಗದೇ ಇದ್ದುದಕ್ಕೆ ಬೇರೆ ಎಲ್ಲಾದ್ರೂ ನಮ್ಮ ಸರ್ಕಾರಿ ಜಾಗ ಇರ್ಬೋದು ಅಥವಾ CA site ಇರ್ಬೋದು, ಅಂಥದ್ರಲ್ಲಿ ನಮ್ಮ ನವೀನ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಒಂದು ಜಾಗ ಇದೆ. ಆ ಜಾಗದಲ್ಲಿ ಈ ಒಳ್ಳೆ ನೂತನವಾಗಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ರಂಗಮಂದಿರವನ್ನು ಕಟ್ಟಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ಅಂತಿದ್ವಿ. ನಾವು ಮರಿಯಮ್ಮನಹಳ್ಳಿಯಲ್ಲಿ ಓದಿರೋದ್ರಿಂದ ನಮ್ಮ ದುರ್ಗಾದಾಸ್ ಅವರು, ಅದ್ರ ಜೊತೆಗೆ ನಾಗರತ್ನಕ್ಕರು, ಸರೋಜಮ್ಮನವರು ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ ನಮ್ಮ ಡಾಕ್ಟರ್ ಕೂಡ ನಮಗೆ ಬಹಳ ಆತ್ಮೀಯರು, ಡಾಕ್ಟರ್ ಅಂಬಣ್ಣವರು. ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರೆ ಏನೋ ಒಂದು ಖುಷಿ. ಸಾರ್ ಒಂದ್ ಮಾತು ಹೇಳಿದ್ರು, ದುರ್ಗಾದಾಸ್ ಅವರು, ರಾಜ್ಕುಮಾರ್ ಅವರು ಸತ್ಯ ಹರಿಶ್ಚಂದ್ರ ನಾಟಕ ಸಿನಿಮಾ ಅಂತ ತೆಗಿಬೇಕಂದಾಗ ಇಬ್ಬರನ್ನೂ ಕರೆದಿದ್ರಂತೆ, ಯಾರನ್ನು ತಗೋಬೇಕು ಅಂತ. ದುರ್ಗಾದಾಸ್ ಅವರು ಒಳ್ಳೆ ಕಲಾವಿದರು, ಆದ್ರೆ ಮುಖ ಭಾವ ವ್ಯತ್ಯಾಸ ಆಗಿದ್ದಕ್ಕೆ ಆ ಚಾನ್ಸ್ ರಾಜ್ಕುಮಾರ್ ಅವರಿಗೆ ಸಿಕ್ತು. ಅವರು ರಂಗ ಕಲಾವಿದರಾಗಿ ಉಳ್ಕೊಂಡ್ರು, ಇವರು ಸಿನಿಮಾ ಕಲಾವಿದರಾಗಿ ಮೇಲೆ ಹೋದ್ರು. ಇಂಥ ಒಂದು ಮಹಾನ್ ವ್ಯಕ್ತಿಗಳನ್ನ ಪಡೆದಂತ ನಾಡು ನಮ್ದು ವಿಜಯನಗರ ಜಿಲ್ಲೆ.
ಅಂತ ಈ ಹಗರಿ ಬೊಮ್ಮನಹಳ್ಳಿ ಅನ್ನೋ ಹೆಸರು ನನ್ನ ದೇಹದಲ್ಲಿ, ನನ್ನ ರಕ್ತದಲ್ಲಿ ಅಳವಡಿಸ್ಕೊಂಡ್ಬಿಟ್ಟೈತೆ. ಯಾಕಂದ್ರೆ ನಾನು ಹುಟ್ಟಿದ್ದು ಮೈಸೂರು ಕಡೆ ನಿಜ, ಆದ್ರೆ ನನ್ನ ಒಂದು 15 ವರ್ಷದಾಗ ಇದ್ದಾಗ ಇಲ್ಲಿ ಬಂದು ನೆಲೆಸ್ದೆ ನಾನು. ನಾಗರತ್ನನು ಸಣ್ಣವಳು, ನಾನು ಸಣ್ಣವಳು, 14-15 ವರ್ಷ ಇರ್ಬೋದು. ಆಗ ಇಲ್ಲಿ ಹಗರಿ ಬೊಮ್ಮನಹಳ್ಳಿ ಬಂದು ನೆಲೆಸ್ದೆ. ನನಗೊಂದು 28-29 ವರ್ಷದಾಗ ಇಲ್ಲೇ ಇದ್ದೆ ನಾನು. ಈಗ ಎಲ್ಲಿಯಾದ್ರೂ ಈಗ 1000 ಸರ್ತಿ ಇವರು ಹಗರಿ ಬೊಮ್ಮನಹಳ್ಳಿ ಹಗರಿ ಬೊಮ್ಮನಹಳ್ಳಿ ಅಂತ ಮಾತಾಡುವಾಗ ನನ್ನೇ ಕರ್ತಾರೆ ಅಂತ ತಿರುಗಿ ತಿರುಗಿ ನೋಡ್ತಾ ಇದ್ದೆ. ಅಷ್ಟು ಆ ಹೆಸರಿಗೆ ಅಳವಡಿಸ್ಕೊಂಡ್ ಬಿಟ್ಟಿದ್ದೀನಿ. ನನಗೆ ಈ ಹಗರಿ ಬೊಮ್ಮನಹಳ್ಳಿ ತವರು ಮನೆ ಇದ್ದಂಗೆ. ಯಾಕಂದ್ರೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಪ್ರಕಟಣೆ ಆಗ್ತಿದ್ದಂಗ ನಮ್ಮ ಮೋರಗಿರಿ ವಿರೂಪಾಕ್ಷಣ್ಣವರು, ಯಮನಮ್ಮ ಸರೋಜಮ್ಮ, ನೀನು ನಮ್ಮೂರಕ್ಕಿ, ಹಗರಿ ಬೊಮ್ಮನಹಳ್ಳಿ ಅಕ್ಕಿ, ಮೊದಲು ನಾವೇ ನಿನ್ಗೆ ಸನ್ಮಾನ ಮಾಡೋದು, 11ನೇ ತಾರೀಕು ನೀ ಎಷ್ಟೊತ್ತಿದ್ರೆ ನೀನು ಬರ್ಬೇಕು, ನಮ್ಮೂರಲ್ಲೇ ನಿನ್ ಸನ್ಮಾನ ಅಂತ ಹೇಳಿ ಪಾಪ ಅವರು ಅಷ್ಟು ಹೆಮ್ಮೆಯಿಂದ ಕರೆಸಿದ್ರು. ಅವಾಗ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಬಂದಿದ್ರು. ಇಲ್ಲವ ನಮ್ದೊಂದು ಕಾರ್ಯಕ್ರಮ ಐತಿ ಬಾ ಅವಾಗ ಅಂದ್ರು. ನನ್ಗೆ ಬಹಳ ಖುಷಿಯಾಗಿ, ಹೆಂಗಂದ್ರೆ ನನ್ನ ತವ್ರ ಮನೆಗೆ ಬರ್ತಾ ಇದ್ದೀನಿ ಅನ್ನೋ ಸಂತೋಷದಿಂದ ಓಡ್ ಬರ್ತೀನಿ. ಯಾವ ಹಸು ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ, ಅಷ್ಟು ಖುಷಿಯಿಂದ ಓಡ್ ಬರ್ತೀನಿ. ಹಗರಿ ಬೊಮ್ಮನಹಳ್ಳಿ ಅಂದ್ರೆ ನನಗೆ ಒಂದು ತವ್ರ ಮನೆ, ಹೆಮ್ಮೆ ಊರು. ನಾನು ಅದನ್ನ ಮರೆಯಕ್ ಸಾಧ್ಯನೇ ಇಲ್ಲ.
ಬಹಳಷ್ಟು ಸಲ ಈ ವೇದಿಕೆ ಮೇಲೆ ಮಾತಾಡಿದ್ದೇನೆ, ಸನ್ಮಾನ ಮಾಡಿಸ್ಕೊಂಡಿದ್ದೇನೆ. ನನಗೆ ಗೌರವದಿಂದ ಇಲ್ಲೆಲ್ಲರೂ ಕಂಡಿದ್ದಾರೆ. ನಾನು ಚಿಕ್ಕವಳಿದ್ದಾಗಲಿಂದಲೂ ಕೃಷ್ಣಮೂರ್ತಿ ಅವರ ಜೊತೆಯಲ್ಲೆಲ್ಲ ಪಾತ್ರ ಮಾಡ್ಕೊಂತ ಬಂದವಳು. ನನ್ನ ಮಗನ ಪಾತ್ರ ಮಾಡ್ತಿದ್ರು ಕೃಷ್ಣಮೂರ್ತಿ, ಅವರೇ ಚಿಕ್ಕವರಿದ್ರು. ಅವಾಗಿನಿಂದಲೂ ಅವರು ನನ್ನ ಅವಿನಾಭಾವ ಸಂಬಂಧ. ಅಲ್ಲಿಂದಲೂ ಒಂದು ವರ್ಷ ತಪ್ಪಿದ್ರೆ ಮತ್ತೊಂದು ವರ್ಷ ನಮ್ಮನ್ನು ಕರೆಸಿರ್ತಾರೆ ಇಲ್ಲಿಗೆ. ಹೀಗಾಗಿ ನಿಮಗೆ ಸಾಣೆಹಳ್ಳಿ ನಾಟಕಗಳು, ನೀನಾಸಂ ನಾಟಕಗಳು ಬಂದಾಗ ಮರೆಮಳ್ಳಿಯಲ್ಲಿ ಮಾಡ್ಸಕ್ಕಾಗುತ್ತಿಲ್ಲ ನಮಗೆ. ಆದ್ರೆ ಇಲ್ಲಿ ಮಾಡಿಸ್ತಾ ಇದ್ರು. ಆ ನಾಟಕಗಳನ್ನ ತಪ್ಪದೇ ಬಂದು ನಾನು ನೋಡ್ತಿದ್ದೆ ಇಲ್ಲಿ. ಈ ವರ್ಷ ಮಾತ್ರ ತಪ್ಪಿಸ್ಕೊಂಡೆ ನಾನು. ನನ್ನ ಆರೋಗ್ಯ ಸರಿ ಇಲ್ಲದ ಕಾರಣ ನಾನು ಇಲ್ಲಿ ಇರ್ಲಿಲ್ಲ, ಬೆಂಗಳೂರಿನಲ್ಲಿದ್ದೆ. ಸಂಸ್ಕೃತಿ ಇಲಾಖೆ ಕಾರ್ಯಕ್ರಮ ಇದೆ ಅಂತ ನನಗೆ ಸಹಾಯಕ ನಿರ್ದೇಶಕರು ರಂಗಣ್ಣ ಅವರು ಫೋನ್ ಮಾಡಿದ್ರು. ನನಗೆ ಬಹಳ ಖುಷಿ ಅನಿಸ್ತು. ಸರ್, ನಾನು ನೆನೆಸ್ಕೊಂಡು ಫೋನ್ ಮಾಡಿದೆಲ್ಲ, ಖಂಡಿತ ನಾನ್ ಮಾಡಿದ್ರು ನನ್ನ ತಂಡ ಇದೆ, ನಾನು ಮಾಡಿಸ್ತೀನಿ ಅಂತ ಹೇಳಿ ಅವರ ಮಾತಿಗೆ ಬೆಲೆ ಕೊಟ್ಟು ಹಗರಿಬೊಮ್ಮನಹಳ್ಳಿ ಅಂದ್ರೆ ಇನ್ನೂ ಸಂತೋಷ ಆಯ್ತು. ಅಲ್ಲಿ ಇಲ್ಲಿ ಮಾಡ್ತೀವಿ, ನೀರಾವರಿ ಇಲಾಖೆ ಅವರ ಜೊತೆ ಮಾಡ್ತೀವಿ ಅಂದ್ರು ಇನ್ನೂ ಖುಷಿ ಆಯ್ತು. ಸರೋಜ ಹೇಳಿದ್ರು ತವ್ರ ಮನೆ ಅಂತ, ನನಗೂ ಇದು ತವ್ರ ಮನೆ ಇದ್ದಂಗೆ. ಯಾವ ಕಾರ್ಯಕ್ರಮನೂ ನನ್ ಬಿಟ್ಟು ಮಾಡಿಲ್ಲ ಅವರು.
ಹೇಳಿಂದೆ ಅರ್ಜುನ ಅದನ್ನು ಮಾಡಲೇಬೇಕಲ್ಲ. ಹೀಗಾಗಿ ಕೃಷ್ಣಮೂರ್ತಿ ಸಾರ್ ಹೇಳಿದರು, ನನ್ನ ವಿಜಯನಗರ ರಂಗಭೂಮಿಯ ನೆಲ ಇದು. ವಿಜಯನಗರ ಅಂತಂದ್ರೆ ಕಲೆ, ಸಾಹಿತ್ಯ, ಸಂಸ್ಕೃತಿ, ಇದನ್ನು ಹೇಳೋದಕ್ಕೆ ಅಸಾಧ್ಯವಾದಂತಹದ್ದು. ಈ ನಿಟ್ಟಿನೊಳಗೆ ನಮ್ಮ ಹೊಸಪೇಟೆಯಲ್ಲಿ ನಮ್ಮ ಆನಂದ್ ಸಿಂಗ್ ಸಾರಿಗೆ ನಾನು ಹೇಳ್ತಿದ್ದೆ, ಒಂದು ಭವ್ಯವಾದಂತಹ ರಂಗಮಂದಿರ ಕಟ್ಟಬೇಕಿಲ್ಲಿ ಅಂತ. ಆಗ್ಲಿಲ್ಲ ಅದು. ಅದನ್ನ ಆ ಕೆಲಸನ ಹಗರಿಬೊಮ್ಮನಹಳ್ಳಿಯಲ್ಲಿ ನನ್ನ ನೇಮರಾಜ್ ನಾಯ್ಕ್ ಸಾರ್ ಅವರು ಮಾಡ್ತಾರೆ ಅನ್ನುವಂತಹದ್ದು ಮಾತ್ರ ಪರಮಪೂಜ್ಯ ಗುರುಗಳ ಆಶೀರ್ವಾದದಿಂದ ನಿಮ್ಮೆಲ್ಲರ ದೈವತ್ವದ ಮನಸ್ಸುಗಳಿಂದ ನಾನು ಆ ಹನುಮಪ್ಪನಲ್ಲಿ ಬೇಡ್ತೀನಿ. ಬಿಡಬೇಡ ಹನುಮಪ್ಪ, ನೀನು ಅವ್ರನ್ನ ಬಿಡಬೇಡ, ಅದನ್ನು ಮಾಡಿಸು ಅಂತ.
ಹಾಗೂ ಶ್ರೀ ಆಂಜನೇಯ ಸೇವೆ ಕಡೆ ಕಾರ್ತಿಕೋತ್ಸವ ಪ್ರಯುಕ್ತ ಉದ್ಘಾಟಕರಾಗಿ ಆಗಮಿಸಿದಂತ ಶ್ರೀ ನೇಮಿರಾಜ್ ನಾಯ್ಕ್ ಸಾಹೇಬರು, ಶಾಸಕರು, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ಇವರಿಗೂ ಸಹ ಹಗರಿಬೊಮ್ಮನಹಳ್ಳಿ ಭಕ್ತರಿಂದ ಹಾಗೂ ನಮ್ಮ ಕಮಿಟಿ ವತಿಯಿಂದ ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ತೇನೆ.
ಅವರ ಕಲೆಯನ್ನ ಮತ್ತೆ ಪ್ರಚುರಪಡಿಸುವುದಕ್ಕೋಸ್ಕರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರತಿ ವರ್ಷವೂ ಕೂಡ ಪ್ರತಿ ಜಿಲ್ಲೆಯಲ್ಲಿ ಗಿರಿಜನ ಉತ್ಸವವನ್ನ ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಂಸ್ಕೃತಿಯ ದೃಷ್ಟಿಯಿಂದ, ಕಲೆಯ ದೃಷ್ಟಿಯಿಂದ, ಸಾಹಿತ್ಯದ ದೃಷ್ಟಿಯಿಂದ, ಆಡಳಿತದ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ, ಕರ್ನಾಟಕ ನಾಡಿನ ಮಹತ್ವದ ಜಿಲ್ಲೆ ಯಾವುದು ಅಂತಂದ್ರೆ ಅದು ವಿಜಯನಗರ ಜಿಲ್ಲೆ ಅಂತ ಹೇಳಿ ನಾವು ಹೆಮ್ಮಿಂದ ಹೇಳ್ಬೇಕಾಗತ್ತೆ.
ಒಂದ್ ಮಾತು ಹೇಳ್ಬೇಕಾಗ್ತದೆ ಆ ಸಮಿತಿಯವ್ರನ್ನ ಮತ್ತೆಲ್ಲ ನೋಡಿ, ಆಡು ಮುಟ್ಟದ ಸೊಪ್ಪಿಲ್ಲ, ನೀರಾವರಿ ಸಮಿತಿಯವರು ಮಾಡದೇ ಇರತಕ್ಕಂಥ ಕಾರ್ಯಕ್ರಮಗಳೇ ಇಲ್ಲ ಅಂತ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಸಾಹಿತ್ಯಿಕವಾಗಿ, ಕಲಾತ್ಮಕವಾಗಿ ಪ್ರತಿಭೆಗಳನ್ನ ಗುರುತಿಸಿ ಈ ನಾಟಕ ರಂಗದವರಾಗಿರ್ಬೋದು. ನಿನ್ನೆ ಎಲ್ಲ 3 ದಿನ ಸಾಣಿಹಳ್ಳಿ ಮಠದಿಂದ ನಾಟಕೋತ್ಸವವನ್ನು ಮಾಡಿದರು. ಈ ರೀತಿ ಆಗಿಂದಾಗ್ಲೇ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆಲ್ಲ ನಿಮ್ಮ ಸಹಕಾರನೂ ಎಲೆಮರೆ ಕಾಯಿ ಅಂತ ಇದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಬರಲಿ.
ಕಾರ್ಯಕ್ರಮ ಬಹಳ ಸುಂದರವಾಗಿ ಚೊಕ್ಕಟವಾಗಿ ನಡೆದಿದೆ. ಈಗೆಲ್ಲ ನೋಡ್ತಾ ಇದ್ದೀರಿ, ರಾಜ್ಯದ ತುಂಬಾ ಬರಗಾಲ, ಆರ್ಥಿಕ ಪರಿಸ್ಥಿತಿಯ ಒಂದು ಅಸಮತೋಲನ, ಈ ಎಲ್ಲದರ ನಡುವೆ ಈ ಒಂದು ಕಾರ್ಯಕ್ರಮ ಇಷ್ಟು ಸುಂದರವಾಗಿ ಸೊಗಸಾಗಿ ನಡೀತಾ ಇದೆ ಅಂದ್ರೆ ಇದು ನಮ್ಮ ನಿಮ್ಮಿಂದನಲ್ಲ, ಅಲ್ಲಿ ದೇವಸ್ಥಾನದ ಕುಂತನಲ್ಲ ಆಂಜನೇಯ, ಆತನ ಒಂದು ಕೃಪಾಶೀರ್ವಾದದಿಂದ ಈ ಒಂದೆಲ್ಲ ಕಾರ್ಯಕ್ರಮಗಳು ನಡೀತಾ ಬರ್ತಾವ ವರ್ಷ. ಯಾಕಂದ್ರೆ ನಮ್ಮನೆ ಕಾರ್ಯಕ್ರಮ, ನಿಮ್ಮನೆ ಕಾರ್ಯಕ್ರಮಗಳು ಕಷ್ಟದಿಂದ ನಡಿಬೋದು, ಆದ್ರೆ ದೇವರ ಕಾರ್ಯಕ್ರಮಗಳು ಯಾವತ್ತೂ ಕಷ್ಟದಿಂದ ನಡೆಯೋದಿಲ್ಲ. ಅವೆಲ್ಲ ಭಕ್ತಾದಿಗಳ ಸಹಕಾರದಿಂದ ನಡೀತಾವೆ ಅನ್ನೋದಕ್ಕೆ ಇದೊಂದು ಚೊಕ್ಕವಾಗಿರ್ತಕ್ಕಂಥ ಉದಾಹರಣೆ ಅಂತಂದ್ರೆ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಭಕ್ತಿ ಸುರಿದೆ.